ನಮಸ್ತೆ ವೀಕ್ಷಕರೇ, Class 1 news tv ಗೆ ಸ್ವಾಗತ. ಈ ದಿನದ ಪ್ರಮುಖ ಸುದ್ದಿಗಳು. ಕರ್ನಾಟಕ ರಾಜ್ಯ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಂಸ್ಥೆ ಎರಡ್ ಸಾವಿರದ ಇಪ್ಪತ್ತೈದನೇ ಸಾಲಿನ ಮೇಲ್ವಿಚಾರಣಾ ಕ್ಷೇತ್ರ ತರಬೇತಿಯನ್ನ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಹಾಗೂ ದೇವನಹಳ್ಳಿ ತಾಲೂಕು ಆರೋಗ್ಯ ಅಧಿಕಾರಿಗಳ ಕಚೇರಿ, ಪ್ರಾಥಮಿಕ ಆರೋಗ್ಯ ಕೇಂದ್ರ ಚನ್ನರಾಯಪಟ್ಟಣ ಹಾಗೂ ಯಲಿಯೂರು, ಚನ್ನರಾಯಪಟ್ಟಣ, ಐಬಸಾಪುರ ಗ್ರಾಮ ಪಂಚಾಯಿತಿಗಳ ಸಂಯುಕ್ತಾಶ್ರಯದಲ್ಲಿ ಹದಿಹರೆಯದವರಲ್ಲಿ ರಕ್ತಹೀನತೆಯ ಅರಿವು ಕಾರ್ಯಕ್ರಮ ಮತ್ತು ಹಿಮೋಗ್ಲೋಬಿನ್ ತಪಾಸಣಾ ಶಿಬಿರವು ಚನ್ನರಾಯಪಟ್ಟಣ ಗ್ರಾಮದ ಮಹಾತ್ಮ ಗಾಂಧಿ ಪ್ರೌಢಶಾಲೆ ಆವರಣದಲ್ಲಿ ನಡೆಯಿತು. ಕಾರ್ಯಕ್ರಮದ ಆಯೋಜಕರಾದ ಪಿಜಿಡಿಎಚ್ಪಿಇ ಪ್ರಶಿಕ್ಷಣಾರ್ಥಿ ರಾ ಆ ಮತ್ತು ಕೂಕಾ ಸಂಸ್ಥೆಯ ಶ್ರೀಮತಿ ಎಕೆ ಶ್ರುತಿ, ಪ್ರಾಥಮಿಕ ಆರೋಗ್ಯ ಕೇಂದ್ರ ಚನ್ನರಾಯಪಟ್ಟಣದ ಡಾಕ್ಟರ್ ರವೀನಾ ಗೌಡರ್, ಪಿಜಿಡಿಎಚ್ಪಿಇ ಪ್ರಶಿಕ್ಷಣಾರ್ಥಿ ರಾ ಆ ಮತ್ತು ಕಾಕಾ ಸಂಸ್ಥೆಯ ಪ್ರಭಾರ ಪ್ರಾಂಶುಪಾಲರಾದ ಪಿಜಿಡಿಎಚ್ಪಿಇ ರಾ ಆ ಮತ್ತು ಕೂಕಾ ಸಂಸ್ಥೆಯ ತನ್ವೀರ್ ಅಹಮದ್ ಖಾನ್ ಮತ್ತು ಡಾಕ್ಟರ್ ಮಂಜುನಾಥ್ ಉಪನ್ಯಾಸಕರು ಹಾಗೂ ಚನ್ನರಾಯಪಟ್ಟಣ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಶ್ರೀಮತಿ ಲಕ್ಷ್ಮಿ, ಮಾಜಿ ಅಧ್ಯಕ್ಷರಾದ ಮಾರೇಗೌಡ, ಉಪಾಧ್ಯಕ್ಷರಾದ ಶಿವಕುಮಾರ್, ಅಭಿವೃದ್ಧಿ ಅಧಿಕಾರಿ ಮುನಿರಾಜ್, ಮಹಾತ್ಮ ಗಾಂಧಿ ಪ್ರೌಢಶಾಲೆಯ ಮುಖ್ಯೋಪಾಧ್ಯಾಯರಾದ ಬಿಸಿ ಮುದ್ದಪ್ಪ, ಪ್ರಶಿಕ್ಷಣಾರ್ಥಿ ರೇಖಾ ಹಾಗೂ ಹಲವಾರು ಮುಖಂಡರುಗಳು ಇನ್ನು ಇತರರು ಉಪಸ್ಥಿತರಿದ್ದರು. ವರದಿ ರಾಜುಗೌಡ.